ನಮಸ್ತೆ ಫ್ರೆಂಡ್ಸ್, Avishkara ಕ್ಕೆ ಎಲ್ಲರಿಗೂ ಸ್ವಾಗತ. ಅಪ್ಪಮ್ ಇದು ಕೇರಳ ಸ್ಪೆಷಲ್ ತಿಂಡಿ. ತುಂಬ ಮೃದುವಾಗಿರೋ ದೋಸೆ ಥರ ಇರೋವಂಥ ಒಂದು ತಿಂಡಿ ಇದು. ಅಕ್ಕಿನಲ್ಲಿ ಮಾಡ್ತಾರೆ ಕೇರಳ ಸೈಡು. ನಾನು ಇವತ್ತು ಹೊಸ ಪ್ರಯೋಗ ಆಗಿ ಗೋಧಿ ಹಿಟ್ಟು ಬಳಸಿ ಆಪ್ಪಮ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಅಪ್ಪಮ್ ಜೊತೆ ಕಾಂಬಿನೇಷನ್ ಆಗಿ White Saagu ಮಾಡಿದ್ದೀನಿ. ಶರವಣ ಭವನ್ ಸ್ಪೆಷಲ್ ಅಂತಲೇ ಹೇಳ್ತಾರೆ ಈ ಬಿಳಿ ಸಾಗು. ರೆಗ್ಯುಲರ್ ಸಾಗುಗಿಂತ ಸ್ವಲ್ಪ ಡಿಫ್ರೆಂಟ್ ಆಗಿರೋ ಒಂದು ಸಾಗು ರೆಸಿಪಿ. ಆಪ್ಪಮ್ ಜೊತೆ ಚಟ್ನಿ ಆಗಿರ್ಬೋದು, ಮತ್ತು ಸ್ಪೈಸಿ ಆಗಿರೋ ಯಾವುದಾದ್ರೂ ಒಂದು ಗ್ರೇವಿ ಆಗಿರ್ಬೋದು. ನಾನ್ ವೆಜ್ ತಿನ್ನೋರಾದರೆ ಚಿಕನ್ ಗ್ರೇವಿ, ಇಲ್ಲ ಕಡಲೆಕಾಳು ಕರಿನೂ ಫೇಮಸ್ ಇರುತ್ತೆ ಆ ಕಡೆ ಎಲ್ಲ, ಅದನ್ನು ಮಾಡ್ತಾರೆ. ಕಡಲೆಕಾಳು ಕರಿ ಜೊತೆ ಆಪ್ಪಮ್ನ ಸರ್ವ್ ಮಾಡ್ತಾರೆ. ಯಾವ ಥರ ಮಾಡಿಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಈಗ ಗೋಧಿ ಹಿಟ್ಟು ಬಳಸಿ ಅಪ್ಪಮ್ ಮಾಡೋದನ್ನು ಹೇಗೆ ಮಾಡಿದೆ ಅಂತ ನೋಡ್ಕೊಂಬರೋಣ. ಗೋಧಿ ಅಪ್ಪಮ್ಗೆ ಮೂರೇ ಮೂರು ಮೇನ್ ಸಾಮಗ್ರಿಗಳು. ಒಂದು ಬೌಲ್ ತುಂಬ ಗೋಧಿ ಹಿಟ್ಟು, ಅದೇ ಬೌಲಲ್ಲಿ ಕಾಲು ಬೌಲಷ್ಟು ಪೇಪರ್ ಅವಲಕ್ಕಿ ತೊಗೊಂಡಿದ್ದೀನಿ, ಮತ್ತು ಕಾಲು ಬೌಲಷ್ಟು ತೆಂಗಿನ ತುರಿ. ಒಂದು ಮಿಕ್ಸರ್ ಜಾರಲ್ಲಿ ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ, ಪೇಪರ್ ಅವಲಕ್ಕಿ, ಕಾಯಿ ತುರಿ. ಒಂದು ಬೌಲಷ್ಟು ನೀರು ಹಾಕ್ತೀನಿ. ಸ್ವಲ್ಪ ಉಳಿಸಿರ್ತೀನಿ, ನೋಡಿಕೊಂಡು ಬೇಕಂದರೆ ಮತ್ತೆ ಹಾಕ್ಕೊಳ್ಳೋದು. ಈಗ ಇದನ್ನು ನುಣ್ಣಗೆ ರುಬ್ಬಿದ್ದೀನಿ. ಇದನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ತೀನಿ. ನಾವು ಮಾಮೂಲಿ ದೋಸೆ ಹಿಟ್ಟಿಗೆ ಯಾವ ಹದದಲ್ಲಿ ರುಬ್ತೀವೋ ಆ ಹದದಲ್ಲಿ ರುಬ್ಕೊಂಡ್ರೆ ಸಾಕು. ಇದರಲ್ಲಿ 1 ಟೀ ಸ್ಪೂನಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ, 1 ಟೀ ಸ್ಪೂನಷ್ಟು ಉಪ್ಪು. ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದನ್ನೀಗ ಫರ್ಮೆಂಟ್ ಆಗೋದಕ್ಕೆ ಬಿಡ್ತಿದ್ದೀನಿ. ಓವರ್ ನೈಟ್ ಅಂದರೆ ಒಂದು 8 ಅವರ್ಸ್ ಅಟ್ಲೀಸ್ಟ್ ಫರ್ಮೆಂಟ್ ಆಗೋದಕ್ಕೆ ಬಿಡಬೇಕು. ಆಪಮ್ ಜೊತೆ ಕಾಂಬಿನೇಷನ್ ಆಗಿ ಒಂದು White Saagu ಮಾಡ್ತಾಯಿದ್ದೀನಿ. ಇದು ಶರವಣ ಭವನ್ ಹೋಟೆಲ್ ಫೇಮಸ್ ಸಾಗು. ಇದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ, ರೆಗ್ಯುಲರ್ ಸಾಗುಗಿಂತ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಇದಕ್ಕೆ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ ರುಬ್ಬೋದಕ್ಕೆ. ಕೇರಳ ಸೈಡು ಸ್ಟ್ಯೂ ಅಂತ ಮಾಡ್ತಾರೆ, ಕಡಲೆಕಾಳು ಕರಿ ಮಾಡ್ತಾರೆ ಆಪಮ್ಗೆ ಕಾಂಬಿನೇಷನ್ ಆಗಿ. ಇದನ್ನೆಲ್ಲ ನಾನು Avishkaraದಲ್ಲಿ ಶೇರ್ ಮಾಡಿದ್ದೀನಿ. ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರುತ್ತೆ, ಬೇಕಂದರೆ ಚೆಕ್ ಮಾಡ್ಬೋದು. ಹುರಿಗಡಲೆ ಹಾಕಿದೆ 3 ಟೀ ಸ್ಪೂನಷ್ಟು, 1 ಈರುಳ್ಳಿ, ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ನೆನೆಸಿಟ್ಕೊಂಡಿರೋವಂಥ ಗೋಡಂಬಿ. ಇದು ತುಂಬ ಇಂಪಾರ್ಟೆಂಟು ಈ ಸಾಗುಗೆ. ಇದರಲ್ಲಿ ಕೊತ್ತಂಬರಿ ಸೊಪ್ಪಾಗಲಿ ಟೊಮೆಟೊ ಆಗಲಿ ಹಾಕಲ್ಲ. ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ.
ಈಗ ಒಂದು ಕಡಾಯಿನಲ್ಲಿ ಸ್ವಲ್ಪವೇ ಎಣ್ಣೆ ಹಾಕ್ತೀನಿ. ತುಂಬ ಜಾಸ್ತಿ ಎಣ್ಣೆ ಹಾಕಬೇಕಂತ ಏನಿಲ್ಲ. ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕ್ತೀನಿ, ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕಿದ್ರೆ ಸಾಕು. ಕರಿಬೇವಿನ ಸೊಪ್ಪು, ಈಗ ಈರುಳ್ಳಿ ಎಲ್ಲನೂ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಈ ಸಾಗುಗೆ ಸಣ್ಣ ಸಣ್ಣದಾಗಿ ಹಚ್ಚಿದ್ರೆ ತುಂಬ ಚೆನ್ನಾಗಿರುತ್ತೆ. ಹುರಳಿಕಾಯಿ, ಕ್ಯಾರೆಟ್, ಗೆಡ್ಡೆಕೋಸು, ಬಟಾಣಿ, ಫ್ರೋಝನ್ ಬಟಾಣಿ ಹಾಕಿದ್ದೀನಿ. ಹಸಿ ಬಟಾಣಿ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಒಣಗಿದ ಬಟಾಣಿ ಆದರೆ ರಾತ್ರಿನೇ ನೆನೆಸಿಟ್ಕೊಂಡು ಹಾಕಬೇಕಾಗತ್ತೆ. ಈ ಸಾಗುಗೆ ಟೊಮ್ಯಾಟೊ ಹಾಕಲ್ಲ, ಮತ್ತು ಕೊತ್ತಂಬರಿ ಸೊಪ್ಪು ಹಾಕಲ್ಲ. ಅದೇ ಒಂದು ವಿಶೇಷ, ಡಿಫ್ರೆಂಟಾಗಿರುತ್ತೆ. ಕೇರಳ ಸೈಡ್ ಸ್ಟ್ಯೂ ಅಂತ ಮಾಡ್ತಾರಲ್ಲ, ಸ್ವಲ್ಪ ಸಿಮಿಲರ್ ಆಗಿರುತ್ತೆ ಇದು ಬಿಳಿ ಸಾಗು ಸ್ಟ್ಯೂಗೆ. ಒಗ್ಗರಣೆ ಮೇಲೆ ತರಕಾರಿಗಳನ್ನೆಲ್ಲ ಹಾಕಿದ್ಮೇಲೆ ಒಂದು 2 ನಿಮಿಷ ಈ ಥರ ಹುರಿದ್ರೆ ಸಾಕು. ಈಗ ನೀರು ಹಾಕ್ಬಿಟ್ಟು ಮುಚ್ಚಿಟ್ಬಿಟ್ಟು ಬೇಯೋದಕ್ಕೆ ಬಿಡಬೇಕು. ಇದಕ್ಕೆ ನಾನಿಲ್ಲಿ ಒಂದು ಲೋಟದಷ್ಟು ನೀರು ಹಾಕ್ತೀನಿ. ಈಗ ಮುಚ್ಚಿಟ್ಬಿಟ್ಟು ಹೈ ಫ್ಲೇಮಲ್ಲೇ ಇಟ್ಟಿದ್ದೀನಿ, ಬೇಯೋದಕ್ಕೆ ಬಿಡೋಣ. ಕ್ಯಾರೆಟ್ ಬೆಂದಿದೆ, ಅಂದರೆ ತರಕಾರಿ ಎಲ್ಲ ಸುಮಾರು ಬೆಂದಿದೆ ಅಂತಾಯಿತು. ಈಗ Capsicum ಹಾಕ್ತಾಯಿದ್ದೀನಿ. ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದು ಒಂದು Capsicum ನ ಈಗ ಸೇರಿಸ್ತೀನಿ. Capsicum ನ ಮೊದಲೇ ಹಾಕಲ್ಲ, ಯಾಕೆಂದರೆ ನಾನು ಹೇಳಿರ್ತೀನಿ ಎಲ್ಲ ವೀಡಿಯೋಸಲ್ಲೂ ಇದನ್ನು ಹೇಳ್ತೀನಿ. Capsicum ಬೇಗ ಬೆಂದುಬಿಡೋದ್ರಿಂದ ಮೊದಲೇ ಎಲ್ಲ ತರಕಾರಿ ಜೊತೆ ಹಾಕಿಬಿಟ್ರೆ ಕರ್ಗೋಗ್ಬಿಡುತ್ತೆ, ಹಾಕಿರೋದೇ ಗೊತ್ತಾಗಲ್ಲ. ಹಾಗಾಗಿ ಎಲ್ಲ ತರಕಾರಿಗಳು ಒಂದು 60% ಅಷ್ಟು ಬೆಂದ ಮೇಲೆ Capsicum ಹಾಕಬೇಕು. ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದೆ, ನೀರು ಹಾಕಿರೋ ನೀರೆಲ್ಲ ಚೆನ್ನಾಗಿ ಹಿಂಗಿದೆ. ಈಗ ರುಬ್ಕೊಂಡಿರೋ ಮಸಾಲೆನ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಉಪ್ಪು ಒಂದು 1/4 ಟೀ ಸ್ಪೂನಷ್ಟು ಉಪ್ಪು ಹಾಕ್ತೀನಿ. ಇದರಲ್ಲಿ ಹುಳಿ ಏನು ಹಾಕದೇ ಇರೋದ್ರಿಂದ ಉಪ್ಪು ತುಂಬ ಜಾಸ್ತಿ ಹಿಡಿಸಲ್ಲ, ನೋಡ್ಕೊಂಡು ಹಾಕಬೇಕು. ಉಪ್ಪು ಜಾಸ್ತಿ ಆದರೆ ಚೆನ್ನಾಗಿರಲ್ಲ. ಟೇಸ್ಟ್ ಮಾಡಿ ಬೇಕು ಅನ್ಸಿದ್ರೆ ಬೇಕಾದರೆ ಆ್ಯಡ್ ಮಾಡ್ಕೊಳ್ಬೋದು. ಸ್ವಲ್ಪ ನೀರು ಹಿಡಿಯುತ್ತೆ, ನೀರು ಹಾಕ್ತಾಯಿದ್ದೀನಿ.
ಇನ್ನು ಸ್ವಲ್ಪ ನೀರು ಹಾಕ್ತೀನಿ. ಇದು ಕುದ್ದ ಮೇಲೆ ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಇನ್ನೂ ಗಟ್ಟಿಯಾಗುತ್ತೆ. ಈಗ ಇದು ಚೆನ್ನಾಗಿ ಕುದಿಸ್ಬೇಕು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈ ಸ್ಟೇಜಲ್ಲಿ ಸ್ಟವ್ ಆಫ್ ಮಾಡಿಬಿಟ್ಟು ನಿಂಬೆ ರಸ ಹಿಂಡ್ತೀನಿ. ಇದಕ್ಕೆ ಟೊಮೆಟೊ ಎಲ್ಲ ಹಾಕಿರಲ್ವಲ್ಲ, ಇದ್ರ ವಿಶೇಷ ಅಂದರೆ ಕಡೆಯಲ್ಲಿ ಎಲ್ಲ ಪ್ರಿಪೇರ್ ಆದಮೇಲೆ ನಿಂಬೆ ರಸ ಹಿಂಡೋದು. ಇದು ತುಂಬ ವಿಶೇಷವಾದ ರುಚಿ ಕೊಡುತ್ತೆ. ಕೊತ್ತಂಬರಿ ಸೊಪ್ಪು ರುಬ್ಬೋದಕ್ಕೆ ಹಾಕಿರಲಿಲ್ಲ, ಎಲ್ಲ ಆದಮೇಲೆ ಮೇಲೆ ಸ್ವಲ್ಪ ಹಾಕ್ತೀನಿ. ಈಗ ಬಿಳಿ ಸಾಗು ರೆಡಿ ಆಯಿತು. ನಿನ್ನೆ ಸುಮಾರು ಒಂದು 6:30 ಅಷ್ಟೊತ್ತಿಗೆ, ಸಾಯಂಕಾಲ 6:30 ಅಷ್ಟೊತ್ತಿಗೆ ಗ್ರೈಂಡ್ ಮಾಡಿ ರೆಡಿ ಮಾಡಿಟ್ಟಿದ್ದು ಆ್ಯಪಮ್ಗೆ ಹಿಟ್ಟು ಸಖತ್ತಾಗಿ ಹುದುಗಿದೆ. ಯೂಶ್ವಲಿ ಇಷ್ಟೊಂದು ಹುದುಗಿ ಬರಲ್ಲ, ಇವತ್ತು ತುಂಬ ಚೆನ್ನಾಗೇ ಹುದುಗಿ ಬಂದಿದೆ. ಇದಕ್ಕೆ ಈಸ್ಟ್ ಹಾಕಿಲ್ಲ, ಸೋಡಾ ಬೇಡ, Eno ನು ಬೇಕು ಅಂದರೆ ಹಾಕ್ಕೋಬೋದು. ಇಷ್ಟು ಹುದುಗಿ ಬಂದಿರೋದ್ರಿಂದ ಡೈರೆಕ್ಟಾಗಿ ಕೂಡ ಮಾಡ್ಕೊಳ್ಬೋದು. ಆದರೆ ನಾನು ಸ್ವಲ್ಪ Eno ಹಾಕ್ತೀನಿ, ಒಂದು ಅರ್ಧ ಪ್ಯಾಕೆಟಷ್ಟು ಹಾಕ್ತೀನಿ. ಇದು ಆಪ್ಪಮ್ ಸ್ವಲ್ಪ ಹೋಲ್ ಹೋಲಾಗಿ ಬಂದರೆ ತುಂಬ ಚೆಂದ, ನೋಡೋಕ್ಕೂ ಚೆಂದ, ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ Eno ಹಾಕಿದೆ. Eno ಹಾಕದೆ ಕೂಡ ಮಾಡ್ಕೊಳ್ಬೋದು. ಈ ಥರ ಹುದುಗಿ ಬಂದರೆ ಮಾತ್ರ Eno ಹಾಕ್ದೇನೆ ತುಂಬ ಚೆನ್ನಾಗಿರೋ ಆಪ್ಪಮ್ ರೆಡಿ ಮಾಡ್ಕೊಳ್ಬೋದು. ಈಗ ಇದಕ್ಕೆ ನೀರು ಹಾಕೋದು ಏನು ಅವಶ್ಯಕತೆ ಇಲ್ಲ, ಇಷ್ಟೇ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ಆಪ್ಪಮ್ ರೆಡಿ ಮಾಡ್ಕೊಳ್ಳೋಣ. ಇದು ಆಪ್ಪಮ್ ತವಾ ಅಂತಲೇ ಬರುತ್ತೆ. ಇದು ಹಾಲೋ ಶೇಪಲ್ಲಿರುತ್ತೆ, ಸ್ವಲ್ಪ ಸ್ಟ್ರೈಟಾಗಿರಲ್ಲ. ಇದರಲ್ಲಿ ಇದಿದ್ದರೆ ಇದರಲ್ಲಿ ಮಾಡ್ಕೊಳ್ಬೋದು, ಇಲ್ಲ ಅಂದರೆ ರೆಗ್ಯುಲರ್ ದೋಸೆ ತವಾ ಮೇಲೆ ಕೂಡ ಮಾಡ್ಕೊಳ್ಬೋದು. ಇದಿದ್ದರೆ ಚೆನ್ನಾಗಿರುತ್ತೆ, ಶೇಪೆಲ್ಲ ಪರ್ಫೆಕ್ಟಾಗಿರುತ್ತೆ. ನಾನ್ ಸ್ಟಿಕ್ಕಿಂದ ತೊಗೊಂಡಿದ್ದೀನಿ, ಒಂದು ಡ್ರಾಪು ಎಣ್ಣೆ ಹಾಕಲ್ಲ, ಹಾಗೇ ಅಪ್ಪಮ್ ಚೆನ್ನಾಗಿ ಬರುತ್ತೆ. ಒಂದು ಸೌಟಷ್ಟು ಹಾಕಿ, ಇದರ ಮೆಥಡ್ ಏನು ಅಂದರೆ ಈ ಥರ ತಿರುಗಿಸೋದು, ಎಷ್ಟು ಸಾಧ್ಯನೋ ಅಷ್ಟು ಈ ಥರ ಟಿಲ್ಟ್ ಮಾಡಿ ಸಿಮ್ಮಲ್ಲಿ ಇಡಬೇಕು. ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು ಲಿಡ್ ಕವರ್ ಮಾಡಿ ಬೇಯೋದಕ್ಕೆ ಬಿಡಬೇಕು. ನೋಡಿ ಎಷ್ಟು ಸುಲಭವಾಗಿ ಬರುತ್ತೆ.
ಅಪ್ಪಮ್ ಜೊತೆಗೆ ಕಡಲೆಕಾಳು ಕರಿ ಅಂತ ಮಾಡ್ತಾರೆ ಕೇರಳ ಸೈಡು, ಹಾಗೆ ಸ್ಟ್ಯೂ ಅಂತ ಮಾಡ್ತಾರೆ. ಇದೆಲ್ಲನೂ ನಾನು ಹಿಂದೆ ನಮ್ಮ ವಿಡಿಯೋಗಳಲ್ಲಿ ತೋರಿಸಿದ್ದೀನಿ. ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಸಾಫ್ಟಾಗಿರೋ ಗೂಡು ಗೂಡಾಗಿ ಬಂದಿರೋ ಅಪ್ಪಮ್ ಗೋಧಿ ಹಿಟ್ಟು ಬಳಸಿ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ತೊಟ್ಟು ಎಣ್ಣೆ ಕೂಡ ಹಾಕಿಲ್ಲ, ತುಂಬ ಹೆಲ್ತಿ ಕೂಡ. ಟ್ರೈ ಮಾಡಿ ನೋಡಿ ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಮ್ಮ ಅಪ್ಪಮ್ ರೆಸಿಪಿ White Saagu ಜೊತೆ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you.